ಆಯುರ್ವೇದ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಯಲ್ಲಿ ಇಂದು ಜರುಗುತ್ತಿರುವಂತಹ ಈ ಒಂದು ಮೂಳೆ ಸವೆತದ ಒಂದು ಉಚಿತ ಚಿಕಿತ್ಸಾ ಶಿಬಿರದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಡಾಕ್ಟರ್ ಜಿನೇಶ್ವರ್ ಅವರೇ, ಅದೇ ರೀತಿಯಾಗಿ ವೇದಿಕೆ ಮೇಲಿರುವಂತಹ ಎಸ್ ಕ್ಯೂಬ್ ಅಂತ ಹೇಳ್ಬೋದು. ಹಾಗೆ ಇಂದಿನ ದಿನಮಾನಗಳಲ್ಲಿ ನಾವು ಒಂದೇ ವಿಧವಾದ ಜೀವನ ಶೈಲಿ ಮತ್ತು ಸ್ಟ್ರೆಸ್, ಎಂಗ್ಸೈಟಿ, ಡಿಪ್ರೆಷನ್ ಅಂತ ಏನು ಹೇಳ್ತೀವಲ್ಲ, ಇದಕ್ಕೆಲ್ಲ ಸಾಕಷ್ಟು ಬಳಲ್ತಾ ಇದ್ದೀವಿ. ನಮ್ಮ ಪೂರ್ವಜರೆಲ್ಲ ಹೇಗೆ ಬದುಕೊಂಡು ಬಂದಿದ್ರು ಅವುಗಳನ್ನೆಲ್ಲ ನಾವು ಮರಿತಾ ಇದ್ದೀವಿ. ಆಧುನಿಕ ತಂತ್ರಜ್ಞಾನಕ್ಕೆ ಮೊರೆ ಹೋಗ್ತಾ ಇದ್ದೀವಿ. ಅಂದಿನ ದಿನಮಾನಗಳಲ್ಲಿ ಕಟ್ಟಿಗೆಯಿಂದ ಮಣ್ಣಿನ ಗಡಿಗೆಯಲ್ಲಿ ಅಡಿಗೆ ಮಾಡೋದಿರ್ಬೋದು, ನಾವು ನಮ್ಮ ಕೈಯಿಂದ ಬಟ್ಟೆ ಒಗೆಯುವುದಿರ್ಬೋದು, ಬಾವಿಯಿಂದ ನೀರು ಸೇದುವಂಥದ್ದಿರ್ಬೋದು, ಋತುಗಳಿಗೆ ಅನುಸಾರವಾಗಿ ತಿಂಡಿ ತಿನಿಸುಗಳನ್ನು ಮಾಡುವಂಥದ್ದಿರ್ಬೋದು, ಹಬ್ಬಗಳಿಗೆ ಅನುಸಾರವಾಗಿ ಆಹಾರ ವಿಹಾರ ಆಚಾರಗಳನ್ನು ಮಾಡುವಂಥದ್ದಿರ್ಬೋದು. ನಾವೆಲ್ಲ ಇವುಗಳನ್ನು ಮರ್ತಿದ್ದೀವಿ. ಇಂದಿನ ದಿನಮಾನಗಳಲ್ಲಿ ನಾವು ಕಂಪ್ಯೂಟರ್ ಯುಗ, ಲ್ಯಾಪ್ಟಾಪ್ ಯುಗ, ಬ್ಲೂಟೂತ್ ಯುಗ, ವಾಟ್ಸಪ್ ಯುಗ, ಫ್ರಿಜ್ಜಿನಲ್ಲಿ ಮೂರು ಹೊತ್ತಿನ ಅಡಿಗೆಯನ್ನು ಮಾಡಿ ಬೆಳಗ್ಗೆ ಒಂದಿಷ್ಟು ತಿಂದು ಒಂದಿಷ್ಟು ಕಟ್ಕೊಂಡು ಹೋಗಿ ಮತ್ತೆ ರಾತ್ರಿ ಗಂಡ ಹೆಂಡತಿ ನೌಕರಿ ಮಾಡಿ ಬಂದು ಅದೇ ಫ್ರಿಜ್ಜಿನಲ್ಲಿರುವಂಥ ಆಹಾರವನ್ನು ಸೇವನೆ ಮಾಡ್ತಾ ಇದ್ದೇವೆ. ಏನು ನಮಗೆ ಈ ಪೋಷಕಾಂಶಗಳು ಶರೀರಕ್ಕೆ ಬೇಕು ಅವುಗಳೆಲ್ಲ ಸಿಗ್ತಾ ಇಲ್ಲ. ಯಾವಾಗ ಬೇಕು ಅವಾಗ ಉಣ್ತಾ ಇಲ್ಲ, ಯಾವಾಗ ಬೇಕು ಅವಾಗ ಮಲಗ್ತಾ ಇಲ್ಲ. ಎಲ್ಲ ವಿರುದ್ಧವಾಗಿ ನಾವು ನಮ್ಮ ಜೀವನ ಶೈಲಿಯನ್ನ ನಡೆಸ್ತಾ ಇದ್ದೇವೆ. ಅದಕ್ಕೆ ಇಂದಿನ ದಿನಮಾನಗಳಲ್ಲಿ ನಾವು ಸಾಕಷ್ಟು ರೋಗಗಳನ್ನ ರೋಗಗಳಿಂದ ನಾವು ಬಳಲ್ತಾ ಇದ್ದೇವೆ. ಮೋಸ್ಟ್ ಕಾಮನ್ ಅಂತೇಳಿ ಸರ್ವೇ ಸಾಮಾನ್ಯವಾಗಿ ಈ ಎಲುಬು ಕೀಲುಗಳ ಒಂದು ನೋವು ಅಥವಾ ತೊಂದರೆಗಳನ್ನು ನಾವೆಲ್ಲ ಅನುಭವಿಸ್ ಅನುಭವಿಸ್ತಾ ಇದ್ದೇವೆ. ಇದಕ್ಕೆ ವಿಶೇಷವಾಗಿ ನಮ್ಮದು ಶಾರೀರಿಕ ವ್ಯಾಯಾಮ ಮತ್ತು ಮಾನಸಿಕ ವ್ಯಾಯಾಮಗಳೆಲ್ಲ ಕಡಿಮೆ ಆಗಿವೆ. ಶರೀರಕ್ಕೆ ಏನೆಲ್ಲ ಬೇಡ ಅವನ್ನೆಲ್ಲ ನಾವು ತಿಂತೇವೆ. ಇತ್ತೀಚೆಗೆ ಬರೀ ನಾಲಿಗೆಯ ರುಚಿಯನ್ನು ನಾವು ನೋಡ್ತಾ ಇದ್ದೇವೆ ಹೊರತು ನಮ್ಮ ದೇಹಕ್ಕೆ ಯಾವುದೋ ಆರೋಗ್ಯವನ್ನು ನೀಡ್ತಾ ಇದೆ ಅದು ನಮಗೆ ಸಿಗ್ತಾ ಇಲ್ಲ. ನೀವು ಇರ್ಬೋದು, ನಿಮ್ಮ ಮಕ್ಕಳು ಇರ್ಬೋದು, ಅವ್ರ ಮಕ್ಕಳು ಇರ್ಬೋದು. ಇಂದಿನ ದಿನಮಾನಗಳಲ್ಲಿ ಈ ಜಂಕ್ ಫುಡ್ಸ್ ಅಂತ ಏನು ಹೇಳ್ತೀವಿ, fried rice, gobi manchuri, panipuri, bakery items, puffs, chocolates, ಇವುಗಳಿಂದ ನಾವೆಲ್ಲ ಮರೆ ಹೋಗಿವಿ. ಬೇಕರಿ ಅಂದ್ರೆ ಬೇಕಂದ್ರೆ ಸುಡೋದು, ಅಂದ್ರೆ ಅದರಲ್ಲಿ ಯಾವುದೋ ಪೋಷಕಾಂಶಗಳು ಇರುವುದಿಲ್ಲ. ಅದು ನಾವು ಬರೇ ನಾಲಿಗೆ ರುಚಿಗೆ ತಿಂತೇವಿ. ಅದರಿಂದ ಏನಾಗೈತಿ, ಶರೀರದಲ್ಲಿ ವಿಷದ ಅಂಶಗಳು ಉತ್ಪತ್ತಿಯಾಗಿ ಅವು ಸಾಕಷ್ಟು ರೋಗಗಳಿಗೆ ಕಾರಣ ಆಗ್ಯಾವ. ಅವಾಗೆಲ್ಲ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತಿದ್ರು. ಬ್ರಾಹ್ಮಿ ಮುಹೂರ್ತ ಅಂದ್ರೆ ಈಗಿನ ಮಕ್ಕಳಿಗೆ ಏನೂ ಗೊತ್ತಿಲ್ಲ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಆ, ಅದು ಒಂದು ವಾಕಿಂಗ್ ಮಾಡೋದಿರ್ಬೋದು, ಆ ರೇಡಿಯೋ ಕೇಳೋದಿರ್ಬೋದು, ಪೇಪರ್ ಓದೋದಿರ್ಬೋದು. ಇಂದಿನ ಮಕ್ಕಳಿಗೆ ಆ ರೇಡಿಯೋ ಕೇಳೋದು ಅನ್ನೋದೇ ಏನಿಲ್ಲ. ತಾವೆಲ್ಲ ಸಣ್ಣವರಿದ್ದಾಗ ರೈತರಿಗೆ ಸಲಹೆ, ಗಿಳಿವಿಂಡು, ಆ, ಪ್ರದೇಶ ಸಮಾಚಾರ, ಸಂಸ್ಕೃತ ವಾರ್ತಾ ಇವೆಲ್ಲ ನಾವು ಸಣ್ಣವರಿದ್ದಾಗೆಲ್ಲ ಕೇಳಿದ್ವಿ. ಆದ್ರೆ ಇಂದಿನ ದಿನಮಾನಗಳಲ್ಲಿ ಅವೆಲ್ಲ ನಶಿಸಿ ಹೋಗ್ತಾ ಇದಾವ. ಏನಂದ್ರೆ ವಿದ್ಯಾರ್ಥಿಗಳಿಗೆ ಮತ್ತು ಯುವಕರಿಗೂ ಕೂಡ ಒಂದು ಈ ಆಧುನಿಕ ತಂತ್ರಜ್ಞಾನಗಳಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಸಾಕಷ್ಟು ತೊಂದರೆಗಳಿಗೆ ಬಳಲ್ತಾ ಇದ್ದಾವೆ. ವಿಶೇಷವಾಗಿ ಇಂದು ಈ ಒಂದು ಕೆ ಪಿ ಎಸ್ ವಿ ಎಸ್ ಆಸ್ಪತ್ರೆಯಲ್ಲಿ ಕೆಲವು ತಜ್ಞಗಳ ಒಂದು ವೈದ್ಯರಿಂದ ಈ ಒಂದು ಮೂಳೆ ಸವಿತ ಆಸ್ಟಿಯೋಪೋರೋಸಿಸ್ ಅಂತ ನಾವು ಹೇಳ್ತೀವಿ. ಅಂದ್ರೆ ಆ, ಸಾಮಾನ್ಯ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಈ ಎಲುಬುಗಳು ಪೋಕಳಾಗುವುದಂಥದ್ದು. ತಾವೆಲ್ಲ ಹಿರಿಯರು ಕೇಳ್ತಿರ್ತೀರಿ, ಇಲ್ರಿ ಬಚ್ಚಲ್ದಾಗ ಜಾರ್ ಬಿದ್ರು ಎಲುಬೆಲ್ಲ ಮುರಿತ್ರಿ. ಅದು ಕಾರಣ ಏನಪ್ಪಾ ಅಂತಂದ್ರೆ ಎಲುಬು ಸವಕಳಿ ಬಂದು ಅದು ಈ ಒಣ ನಾವು ರೊಟ್ಟಿ ಹೆಂಗ ಕಟ್ ಅಂತ ಮುರಿತೀವಿ ಅದೇ ತರ ಎಲುಬು ಸ್ವಲ್ಪ ಸೂಕ್ಷ್ಮ ಇರ್ತೈತಿ. ಏನಾದ್ರೂ ಸ್ವಲ್ಪ ಜಾರ್ದಾಗ ಸ್ಲಿಪ್ ಆದಾಗ ಆ ಎಲುಬು ಮುರಿಯುವಂತಹ ಸಾಧ್ಯತೆಗಳು ಬಹಳ ಇರ್ತವೆ. ಸೊ ಇಂಥ ಸಂದರ್ಭದಲ್ಲಿ ಈ ಒಂದು ಆಸ್ಪತ್ರೆಯಲ್ಲಿ ಇವತ್ತು ವಿಶೇಷವಾಗಿ ಆಸ್ಟಿಯೋಪೋರೋಸಿಸ್ ಏನು ಬೋಳು ಆ, ಬೋನು ಸವಿತ ಅಥವಾ ಎಲುಬು ಸವಿತಗಳ ಒಂದು ಸಂಬಂಧಿತ ಕಾಯಿಲೆಗಳಿಗೆ ವಿಶೇಷವಾದ ಪಂಚಕರ್ಮ ಚಿಕಿತ್ಸೆ ಅಂತ ಹೇಳಿ ಈ ಒಂದು ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಅದನ್ನ ನಮ್ಮ ಆ, ಈ ಒಂದು ಕೆ ಪಿ ಸಿ ಆಯುರ್ವೇದ ಮಹಾವಿದ್ಯಾಲಯದ ಪ್ರಾಧ್ಯಾಪಕರಾದ ಡಾಕ್ಟರ್ ಶರಣಮ್ಮ ಅವರು ತಮ್ಮ ಒಂದು ಪಿ ಎಚ್ ಡಿ ಸಂಶೋಧನಾತ್ಮಕ ಪ್ರಬಂಧದ ಒಂದು ವಿಷಯವನ್ನು ಹಾಕೊಂಡು ಇಂದು ಒಂದು ಈ ವಾಸು ಕಂಪನಿಯ ಒಂದು ಸಹಯೋಗದೊಂದಿಗೆ ಈ ಉಚಿತ ಚಿಕಿತ್ಸಾ ಶಿಬಿರವನ್ನ ಆಯೋಜನೆ ಮಾಡಿದ್ದಾರೆ. ವಿಶೇಷವಾಗಿ ಅದರಲ್ಲಿ ಈ ಒಂದು ಮೂಳೆ ಸವಿತಕ್ಕೆ ಏನು ಅತ್ಯುಪಯುಕ್ತವಾಗುವಂತಹ ಶಾಸ್ತ್ರೀಯವಾಗಿ ತಯಾರಿಸಿದಂತಹ ಔಷಧಿಗಳಿಂದ ಪಂಚಕರ್ಮ ವಿಭಾಗ ವಿಧಾನಗಳಿಂದ ತಮಗೆ ಚಿಕಿತ್ಸೆಯನ್ನ ನೀಡ್ತಾ ನೀಡ್ತಾರೆ. ಈ ಜ ಮಾಡರ್ನ್ ಸೈನ್ಸ್ ಎಷ್ಟೇ ಬೆಳೆದ್ರು ಕೂಡ ಮಾ ಏನು ಹಿತ್ತಲ ಗಿಡ ಮದ್ದಲ ಅಂತೇವಿ, ಆ, ಈ ಎಷ್ಟೇ ಆಧುನಿಕ ತಂತ್ರಜ್ಞಾನ ಬೆಳೆದ್ರು ಮತ್ತೆ ನಾವು ಹಿಂದೆ ನಮ್ಮ ಪೂರ್ವಜರು ಏನು ಪಾಲನೆ ಮಾಡ್ಕೊಂಡ್ ಬಂದಿರ್ತಾರೆ, ಓಲ್ಡ್ is gold ಏನಂತೀವಿ, ಮತ್ತೆ ನಾವು ವಾಪಸ್ ಆಯುರ್ವೇದಕ್ಕೆ ಬರಬೇಕು. ಸೊ ಇದರಲ್ಲಿ ಯಾವುದೂ ಸೈಡ್ ಎಫೆಕ್ಟ್ಸ್ ಅಂತ ಇರುವುದಿಲ್ಲ. ವಿಶೇಷವಾಗಿ ಇಲ್ಲಿ ಸ್ವಲ್ಪ ಸಮಯ ಕೊಡಬೇಕು, ನೀವು ಸಮಯ ಮಾಡಿಕೊಂಡು ಚಿಕಿತ್ಸೆಗೆ ಬರಬೇಕು. ಅಂದಾಗ ಮಾತ್ರ ನಿಮಗೆ ಏನೆಲ್ಲ ಸ- ಸಮಸ್ಯೆಗಳದಾವ ಅದಕ್ಕೆ ಚಿಕಿತ್ಸೆಗಳನ್ನ, ಆರೋಗ್ಯ ಮಾಹಿತಿಗಳನ್ನ, ಕೌನ್ಸಿಲಿಂಗ್ ಅಂತ ಹೇಳ್ತೀವಿ ನಾವು, ಇವುಗಳನ್ನೆಲ್ಲ ಇಲ್ಲಿರುವಂತಹ ನುರಿತ ತಜ್ಞ ವೈದ್ಯರು ತಮಗೆಲ್ಲ ಮಾರ್ಗದರ್ಶನ ನೀಡ್ತಾರ. ವಿಶೇಷವಾದ ಪಂಚಕರ್ಮ, ವಿಶೇಷವಾಗಿ ಹೊಟ್ಟೆಯಲ್ಲಿ ತಗೊಳ್ಳುವಂತಹ ಔಷಧಿಗಳನ್ನ ತಮಗೆಲ್ಲ ನೀಡ್ತಾರ ಮತ್ತು ಮಾರ್ಗಸೂಚನೆಗಳನ್ನ ನೀಡ್ತಾರ. ಅದಕ್ಕೆ ತಾವು ಈ ಒಂದು ಮುಂಬರುವ ಚಿಕಿತ್ಸಾ ಕ್ರಮಗಳಲ್ಲಿ ಸಮಯನ ಮಾಡ್ಕೊಡ್ರಿ. ಯಾಕಂದ್ರೆ ಯಾರಿಗೂ ಸಮಯ ಇಲ್ರಿ. ಆ, ನಾವಿಲ್ಲಿ ಪಂಚಕರ್ಮ ಕೊಡ್ತೇವ್ರಿ, ಬರ್ರಿ ಟ್ರೀಟ್ಮೆಂಟ್ ತಗೋರಿ ಅಂದ್ರೆ ಮನೆಗೆ ಹಾಕೊಡ್ರಿ ಅಂತಾರೆ. ಮನ್ಯಾಗ ಮಾಡಕ್ ಬರಂಗಿಲ್ರಿ. ನಿಮಗೆಲ್ಲ ಮಸಾಜ್ ಮಾಡೋದಿರ್ತೈತಿ, ಸ್ಟೀಮ್ ಮಾಡೋದಿರ್ತೈತಿ, ಔಷಧಿಗಳನ್ನ ಕೊಡುವಂಥದ್ದು ಇರ್ತೈತಿ, ಬೇರೆ ಬೇರೆ ಮಾರ್ಗಗಳಿಂದ ಕೊಡಾಕ್ ಬರ ಕೊಡುವಂಥದ್ದು ಇರ್ತೈತ್ರಿ. ಇದು ಹೋಟೆಲ್ನಾಗ ಒಂದು ಇಡ್ಲಿ ಪಾರ್ಸಲ್ ಮಾಡ್ಕೊಡ್ರಿ ಅಂತಂದ್ರೆ ಹಂಗ ಒಂದು ಪಂಚಕರ್ಮ ಪಾರ್ಸಲ್ ಮಾಡ್ಕೊಡ್ರಿ ಅಂತ ಹಿಂಗ್ ಬರುದಿಲ್ರಿ. ಅದಕ್ಕೆ ನೀವು ಆರೋಗ್ಯವಂತರಾಗಿ ಬದುಕ್ಬೇಕಂತಂದ್ರೆ ನೀವು ನಿಮ್ಮ ಸಮಯವನ್ನ ಕೊಟ್ಟು ಇಲ್ಲಿ ಡಾಕ್ಟರ್ ನಿಮ್ಗೆ ಬೆಳಿಗ್ಗೆ ಟೈಮ್ ಕೊಡ್ತಾರ, ಆ ಟೈಮಿಗೆ ಬಂದ್ಕೊಂಡು ಸರಿಯಾಗಿ ನೀವು ಚಿಕಿತ್ಸೆಯನ್ನ ತಗೊಂಡ್ರೆ ಆ ಏನು ನಿಮಗೆ ಸಮಸ್ಯೆ ಇದೆ ಅದನ್ನ ಕಡಿಮೆ ಮಾಡ್ಬೋದು. ಮತ್ತೆ ಮುಂಬರುವಂತಹ ಅದರಿಂದ ಆಗುವಂತಹ ಆ, ತೊಂದರೆಗಳು ಮತ್ತು ನಾವು ಕಾಂಪ್ಲಿಕೇಶನ್ಸ್ ಅಂತ ಹೇಳ್ತೀವಿ, ಅದರಿಂದ ನೀವು ತಡೆಗಟ್ಟಬಹುದು. ಅದಕ್ಕೆ ಈ ಒಂದು ಆಯೋಜನೆ, ಈ ಒಂದು ಆಸ್ಪತ್ರೆ ಕೆ ಪಿ ಎಸ್ ವಿ ಎಸ್ ಈ ಒಂದು ಉಚಿತ ಚಿಕಿತ್ಸಾ ಶಿಬಿರವನ್ನು ಆಯೋಜನೆ ಮಾಡಿದೆ. ಅದಕ್ಕೆ ನಾನು ವಿಶೇಷವಾಗಿ ಒಂದು ಆಯುರ್ವೇದ ಅಂತಂದ್ರೇನು, ಜನಸಾಮಾನ್ಯರಿಗೆ ಒಂದು ಆರೋಗ್ಯ ಸೇವೆಯನ್ನು ಮಾಡುವಂಥದ್ದು. ಇಲ್ಲಿ ಪೂಜ್ಯರ ಒಂದು ಸ್ವಾಮೀಜಿಯವರ ಒಂದು ಆಶೀರ್ವಾದ ಈ ಭೂಮಿಗೆ, ಈ ಒಂದು ಆಸ್ಪತ್ರೆಗೆ ಇರೋದ್ರಿಂದ ಅದೂ ಕೂಡ ಏನಂತೀವಿ ನಾವು ಆಧ್ಯಾತ್ಮಿಕವಾಗಿಯೂ ನಿಮ್ಗೆ ಅದರದೊಂದು ಪಾಸಿಟಿವ್ ಎನರ್ಜಿನೂ ಕೂಡ ತಲುಪ್ತೈತಿ. ಅದು ನೀವು ಇವತ್ತು ಬಂದಿರೋ ಚಿಕಿತ್ಸೆ ಪಡೀಲಿಕ್ಕೆ ಇಲ್ಲೆಲ್ಲ ಉತ್ತಮವಾದ ಸೌಲಭ್ಯಗಳು, ಯಂತ್ರೋಪಕರಣಗಳು, ಉತ್ತಮ ಅನುಭವ ನುರಿತ ತಜ್ಞ ವೈದ್ಯರುಗಳೆಲ್ಲ ಇದ್ದಾರ. ಅದಕ್ಕೆ ನೀವು ಇವತ್ತಷ್ಟೇ ಸೀಮಿತವಾಗದೆ ಮುಂದೆ ಯಾವುದೇ ಥರದ ಸಮಸ್ಯೆಗಳಿದ್ದಾಗ ನೀವು ನಿಮ್ಮ ಕುಟುಂಬದವರು ನಿಮ್ಮ ಓಣಿಯಲ್ಲಿ ಇದಾರಲ್ಲ ಅವರಿಗೆಲ್ಲ ಒಂದು ಮೆಸೇಜನ್ನು ಸ್ಪ್ರೆಡ್ ಮಾಡ್ರಿ. ಈ ಥರದ ಶಿಬಿರಗಳು ಹೆಚ್ಚೆಚ್ಚು ಮುಂದಿನ ದಿನಮಾನಗಳಲ್ಲಿ ಈ ಆಸ್ಪತ್ರೆಯಿಂದ ಈ ಒಂದು ಮಾನವಿ ಮತ್ತು ಸುತ್ತಮುತ್ತಲಿನ ಊರುಗಳಿಗೆ ಒಂದು ಸೇವೆಯನ್ನ ನೀಡಲು ಸದಾ ಸನ್ನದ್ಧರಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಡಾಕ್ಟರ್ ಶರಣಮ್ಮ ಅವರು ಒಂದು ಸಂಸ್ಥೆಗೆ ಯಾವಾಗಲೂ ಕೃತಜ್ಞತರಾಗಿರ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ಒಂದು ಪಿ ಎಚ್ ಡಿ ಓದ್ಲಿಕ್ಕೆ ಒಂದು ಸಂಸ್ಥೆ ಪ್ರಾಚಾರ್ಯರು ಅವರಿಗೆಲ್ಲ ಅನುಕೂಲಗಳನ್ನ ಮಾಡಿಕೊಟ್ಟಿರ್ತಾರ. ಅದಕ್ಕೆ ಅವರ ಒಂದು ಕರ್ತವ್ಯ ಮತ್ತು ಪ್ರಜ್ಞೆಯಿಂದ ಈ ಒಂದು ಆಸ್ಪತ್ರೆ ಸಂಸ್ಥೆಯನ್ನ ಬೆಳೆಸ್ ಬೆಳಗಿಸುವಲ್ಲಿ ಅವರು ತಮ್ಮ ಒಂದು ಸೇವೆಯನ್ನ ನೀಡಬೇಕು. ಅವ್ರಿಗೂ ಕೂಡ ಒಂದು ಕ್ರೆಡೆನ್ಷಿಯಲು ಅಥವಾ ಒಂದು ಕೀರ್ತಿ, ಯಾಕಂದ್ರೆ ಮುಂದೆ ಪಿ ಎಚ್ ಡಿ ಆಗಿ ಈ ಒಂದು ಸಂಸ್ಥೆಯು ಕೂಡ ಇಲ್ಲಿ ಪಿ ಎಚ್ ಡಿಗಳಿದ್ದ ವೈದ್ಯರು ಅಂದಾಗ ಈ ಸಂಸ್ಥೆಗೂ ಮತ್ತು ಆಸ್ಪತ್ರೆ ಮಹಾವಿದ್ಯಾಲಯಕ್ಕೂ ಕೂಡ ಕೀರ್ತಿ ಬರ್ತೈತೆ ಅಂತೇಳಿ ಅವರು ಕೂಡ ಈ ಒಂದು ಸಂಸ್ಥೆಯ ವಿಭಾಗದ ಅಭಿವೃದ್ಧಿಯಲ್ಲಿ ತಮ್ಮ ಶ್ರಮವನ್ನ ಹಾಕಬೇಕು. ಇನ್ನೂ ಹೆಚ್ಚೆಚ್ಚು ಈ ಆಸ್ಪತ್ರೆ ಮತ್ತು ಮಹಾವಿದ್ಯಾಲಯ ಬೆಳಗುವಲ್ಲಿ ತಾವೆಲ್ಲರೂ ಆ ಶ್ರಮ ವಹಿಸಬೇಕು. ಆಗಾಗ ನಾನು ಈ ಒಂದು ಮಹಾವಿದ್ಯಾಲಯಕ್ಕೆ ಬರ್ತಿರ್ತೀನಿ. ಯಾಕಂದ್ರೆ ಎಲ್ಲ ನನ್ನ ವಿದ್ಯಾರ್ಥಿ ಬಳಗ, ರಾಜೇಶ್ವರಿ ಅವರು, ಆಮೇಲೆ ಶರಣಮ್ಮ ಅವರು, ಸುನೀತಾ ಅವರು, ಹಾ ಪೃಥ್ವಿ, ಡಾಕ್ಟರ್ ಪೃಥ್ವಿ ಅವರು, ಹಾ ಈಗ ನಮ್ಮ ಒಬ್ಬರು ಕಬಾಡಿ ಹಾ ಸುಷ್ಮಿತಾ ಅವರು, ಈ ಎಲ್ಲ ನನ್ನ ವಿದ್ಯಾರ್ಥಿಗಳು. ನಾನು ಅಲ್ಲಿಂದ ಅವರಿಗೆ ನೋಡಾಕೂ ಬರ್ತೇನೆ. ಜೀವನೇಶ್ ಸರ್ ನಮಗೆ ಹಿರಿಯ ಸ್ನೇಹಿತರಿದ್ದಂಗೆ ಯಾವಾಗಲೂ ಒಂದು ಅಕಾಡೆಮಿಕ್ ಅಭಿವೃದ್ಧಿ ಇರ್ಬೋದು, ಆಸ್ಪತ್ರೆ ಅಭಿವೃದ್ಧಿ ಇರ್ಬೋದು, ಮತ್ತೆ ಏನು ಎಕ್ಸ್ಚೇಂಜಿಂಗ್ ಆಫ್ ನಾಲೆಜ್ ಅಂತ ಹೇಳ್ತೀವಿ ನಾವು. ಅವರ ವಿದ್ಯಾರ್ಥಿಗಳ ನಾಲೆಜ್ ಅಲ್ಲಿ ಬಂದು ಕೊಡ್ಬೋದು ಅಂತ ನಾವು ಬಂದಿಲ್ಲಿ ವಿದ್ಯಾರ್ಥಿಗಳಿಗೆ, ರೋಗಿಗಳಿಗೆ, ನಮ್ಮ ಅಧ್ಯಾಪಕ ಬಳಗಕ್ಕೆ ಏನೆಲ್ಲ ಹೊಸ ಹೊಸ ಸಂಶೋಧನಾತ್ಮಕ ವಿಷಯಗಳಾಗದಾವ ಚರ್ಚಿಸುವಲ್ಲಿ, ನಾಲೆಜ್ಗಳನ್ನು ಎಕ್ಸ್ಚೇಂಜ್ ಮಾಡುವಲ್ಲಿ ಈ ಒಂದು ಎಲ್ಲ ಒಂದು ಪ್ರೋತ್ಸಾಹಗಳನ್ನ ಈ ಪ್ಲಾಟ್ಫಾರ್ಮ್ ಕೊಡೋದ್ರಿಂದ ನಾವು ಆಯುರ್ವೇದವನ್ನ ಪ್ರತಿಯೊಬ್ಬರಿಗೂ ಮುಟ್ಟಲಿಕ್ಕೆ ಸಹಾಯ ಆಗ್ತದ. ಒಟ್ಟಾರೆ ನಾವು ನಾನೊಂದು ಈ ಮಾತನ್ನ ಹೇಳ್ಬೇಕಂತಂದ್ರೆ, ನೀವು ನಿಮ್ಮ ಆರೋಗ್ಯದಿಂದ ಬದುಕ್ಬೇಕಂತಂದ್ರೆ ಒಂದು ನಿಮ್ಮ ನಾಲಿಗೆ ಮತ್ತು ನಿಮ್ಮ ಮನಸ್ಸು ನಿಮ್ಮ ಹತೋಟಿಯಲ್ಲಿ ಇರ್ಲಿ. ಯಾಕಂದ್ರೆ ನಿಮ್ಗೆ ಗೊತ್ತಿರ್ತೈತಿ, ನಾ ಬಾಳೆಹಣ್ಣು, ನಾ ಮೊಸರನ್ನ, ಉಪ್ಪಿನಕಾಯಿ ತಿಂದ್ರೆ ನನ್ಗೆ ಅದು ಸಮಸ್ಯೆ ಆಕೈತೆ ಅಂತ ಗೊತ್ತಿರ್ತೈತಿ. ಆದ್ರೂ ಮನಸ್ಸು ಕಂಟ್ರೋಲ್ ಇರೋದಿಲ್ಲ. ಯಾಕಂದ್ರೆ ಹೇಳ್ತೀನಿ, ನಾ ಒಂದು ಪೇಷಂಟ್ಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀನಿ, ಅವ್ರಿಗೆ ಮುಂಚೆ ಆ ಸಮಸ್ಯೆ ಎದರಿಂದ ಆಗೈತೆ ಅನ್ನೋದನ್ನ ಅವ್ರಿಗೆ ಮಾಹಿತಿ ಕೊಟ್ಟಿರ್ತೀನಿ.
ಆದಾಗೂ ಕೂಡ ನಾ ನೀವು ಹೇಳ್ದಂಗೆ ಕೇಳ್ತೀರಿ ಅಂತ ಬಂದಿರ್ತಾರೆ. ಮತ್ತೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗೈತಿ, ಮತ್ತೆ ರಾತ್ರಿ ಫೋನ್ ಮಾಡ್ತಾರೆ, ಸರ್ ಒಂದ್ ಸ್ವಲ್ಪ ಮೊಸರನ್ನ ಉಣ್ಲೇನ್ರಿ ಸರ್, ಪರ್ಮಿಷನ್ ಕೊಡ್ರಿ ಅಂತಾರೆ. ಅಲ್ರಿ ನಾ ಮೊಸರನ್ನ ಬ್ಯಾಡ ಅಂದೇನಲ್ರಿ, ಅದರಿಂದ ನಿಮ್ಗೆ ಸಮಸ್ಯೆ ಆಕೈತಿ. ಇಲ್ರಿ ಸರ ಸ್ವಲ್ಪ ಅಂದ್ರ, ಹ್ಮ್ ಆಯ್ತಲ್ರಿ ಸ್ವಲ್ಪ ಮೊಸರನ್ನ ಉಣ್ರಿ ಸರ. ಇನ್ನೊಂದ್ರಿ ಸರ್, ಸರ್ ಮೊಸರನ್ನ ಜೊತೆ ಒಂದ್ ಸಣ್ಣದು ಉಪ್ಪಿನಕಾಯಿ ಹಚ್ಕೋತೀನಿ ಸರ್, ದಯವಿಟ್ಟು ಪರ್ಮಿಷನ್ ಕೊಡ್ರಿ ಸರ್ ಅಂತಾರೆ. ಅಲ್ರಿ ಅದರಿಂದ ನಿಮ್ಗೆ ಮತ್ತದು ಚರ್ಮ ರೋಗ ಹೆಚ್ಚಾಕೈತಿ, ಬ್ಯಾಡ್ರಿ ಅಂತ ಹೇಳ್ತೀನಿ ಸರ್, ರಿಕ್ವೆಸ್ಟ್. ಆಯ್ತು ಸ್ವಲ್ಪ ಹಚ್ಕೋರಿ ಸರ. ಲಾಸ್ಟ್ ರೀ ಇನ್ನೊಂದು, ನಂದು ಬಾಳೆಹಣ್ಣು ತಿನ್ಲಿಲ್ಲ ಅಂದ್ರೆ ಊಟ ಕಂಪ್ಲೀಟ್ ಆಗುದಿಲ್ರಿ, ಒಂದ ಬಾಳೆಹಣ್ಣು ತಿಂತೇನ್ರಿ ಸರ್, ದಯವಿಟ್ಟು ಪರ್ಮಿಷನ್ ಕೊಡ್ರಿ. ಅಂದ್ರೆ ನಾವು ಎಷ್ಟೋ ಕೌನ್ಸಿಲಿಂಗ್ ಮಾಡಿದಾಗೂ ಕೂಡ ನಾ ಏನ್ ಹೇಳೋದಾಗ್ತಂದ್ರೆ, ಯಾವುದ್ರ ಆಹಾರ ವಿಹಾರಗಳಿಂದ ನಮಗೆ ರೋಗ ಬರ್ತೈತಿ, ಅದನ್ನ ನಾವು ತಡೆದ್ರೆ ನಮ್ಗೆ ಯಾವ ಚಿಕಿತ್ಸೆನೂ ಬೇಕಾಗಿಲ್ಲ, ನಾವು ಆರೋಗ್ಯದಿಂದ ಬದುಕಬೇಕು. ಅದಕ್ಕೆ ನಾನು ನಿಮ್ಮ ಮನಸ್ಸು ಮತ್ತೆ ನಿಮ್ಮ ನಾಲಿಗೆ ನಿಮ್ಮ ಕೈಯಲ್ಲಿದ್ರೆ ನೀವು ಆರೋಗ್ಯವಂತರಾಗ್ತೀರ ಅಂತೇಳಿ ಈ ಸಂದರ್ಭ ಹೇಳ್ತಾ, ಈ ಒಂದು ಆ, ಉಚಿತ ಚಿಕಿತ್ಸಾ ಶಿಬಿರ ಆಯೋಜನೆ ಮಾಡಿ ನನ್ನನ್ನು ಕರೆಸಿದ್ದಕ್ಕಾಗಿ ಈ ಒಂದು ಮಹಾವಿದ್ಯಾಲಯದ ಆಸ್ಪತ್ರೆಯ ಎಲ್ಲ ಆಡಳಿತ ಮಂಡಳಿಗೂ, ಸ್ನೇಹಿತರಾದ ಡಾಕ್ಟರ್ ಜೀವೇಶ್ನವರಿಗೂ ಮತ್ತೆ ವಾಸು ಕಂಪನಿಯವರು ನಮಗೆ ಈ ಒಂದು ಉಚಿತ ಚಿಕಿತ್ಸಾ ಶಿಬಿರ ನಡೆಸಲಿಕ್ಕೆ ತುಂಬಾ ಸಂಪೂರ್ಣವಾದ ಒಂದು ಸಹಕಾರವನ್ನು ನೀಡಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದ ಹೇಳಿ.